ಜಸ್ಟ್ ಇಲ್ಲಿಂದ ಹೊರಡು ಹೋದ ಮೇಲೆ ನಿಮ್ಮ ತಲೆಯ ಮೇಲೆ ಆಕಾಶದಲ್ಲಿ ಪಕ್ಷಿಗಳು ಹಾರಾಡದಂತೆ ತಡೆಗಟ್ಟಲಿಕ್ಕೆ ಸಾಧ್ಯ ಇದೆಯಾ?
ಇಲ್ಲ. ಇಲ್ಲ.
ನೀವು ಎಷ್ಟೇ ಪ್ರೇಯರ್ ಮಾಡಿ, ಹಾಲೆಲೂಯಾ, ಯೇಸು ರಕ್ತ ನನ್ನ ಬಂಧಿಸ್ಬಿಟ್ಟಿದ್ದಾನೆ, ಯೇಸು ರಕ್ತ ನನ್ನ ಆವರಿಸ್ಕೊಂಡಿದೆ, hallelujah, thank you Jesus, praise God. ಯೇಸುವೆ ನಿಮ್ಮ ರಕ್ತ ನನ್ನ ಆವರಿಸ್ಕೊಂಡಿರೋದ್ರಿಂದ ಮೈ ಗಾಡ್ ನನ್ನ ತಲೆ ಮೇಲೆ ಯಾವುದೇ ಪಕ್ಷಿಗಳು ಹಾರಾಡದಂತೆ ನೀವು ತಡೆಗಟ್ಟಿದ್ದಕ್ಕಾಗಿ ಸ್ತೋತ್ರ. ಸಾಧ್ಯ ಇದೆಯಾ? ಸೊ ಅದರ ಅರ್ಥ ನಮ್ಮ ತಲೆಯ ಮೇಲೆ ಪಕ್ಷಿಗಳು ಹಾರಾಟ ಮಾಡುವುದನ್ನ ಯಾವತ್ತೂ ತಡೆಗಟ್ಟಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಆ ಪಕ್ಷಿಗಳು ನೀವು ಕೂದಲು ಒಳ್ಳೆ ಲೇಡೀಸ್ ಕೂದಲು thank ಒಳ್ಳೆ ಕೂದಲು ತುಂಬಾ ದಪ್ಪದಾಗಿದೆ ಅಂತೇಳಿ ಆ ಪಕ್ಷಿಗಳು ಬಂದು ನಿಮ್ಮ ಕೂದಲು ಒಳಗಡೆ ಗೂಡು ಕಟ್ಕೊಳ್ಳಿಕ್ಕೆ ಜಸ್ಟ್ ನೀವು ಅನುಮತಿಯನ್ನ ಕೊಡೋದಿಲ್ಲ. ಅನುಮತಿ ಕೊಡ್ತೀರಾ? ಓ, ನನ್ನ ಮೇಲೆ ಹಾರಾಡ್ಲಿಕ್ಕಾಗಿ ಇವ್ರು ಏನು ನಂಗೆ ತಡೆಗೋಡೆ ಆಗ್ತಾ ಇಲ್ಲ ಅಂತೇಳಿ ಪಕ್ಷಿಗಳು ಬಂದು ನಿಮ್ ತಲೆ ಕೂದಲು ಒಳಗಡೆ ಗೂಡು ಕಟ್ಕೊಳ್ಳಿಕ್ಕೆ ಅನುಮತಿ ಕೊಡ್ತೀರಾ?
ಇಲ್ಲ.
ಓಡಿಸ್ತೀರಿ ಹತ್ರ ಬಂದ್ರೆ, correct? In the same way ನಿಮ್ಮ ಮನಸ್ಸಿನಲ್ಲಿ ಆಲೋಚನೆ ಬರದಂತೆ ತಡೆಗಟ್ಲಿಕ್ಕೆ ಸಾಧ್ಯನೇ ಇಲ್ಲ. ಸಾಯೋವರೆಗೂ ಕೂಡ ಆಲೋಚನೆ ಬಂದೇ ಬರ್ತವೆ. ಬಟ್ ಆಲೋಚನೆಗಳು ನಿಮ್ಮ ಒಳಗಡೆ ಪ್ರವೇಶಿಸಿ ನಿಮ್ಮ ಒಳಗಡೆ ಮನೆ ಮಾಡ್ಕೊಳ್ಳದಂತೆ, ಗೂಡು ಕಟ್ಕೊಳ್ಳದಂತೆ ತಡೆಗಟ್ಟುವಂಥದ್ದು ನಿಮ್ ಕೈಲಿ ಮಾತ್ರ ಇರುವಂಥದ್ದು. ಹಲೋ. ಸೊ ಅದಕ್ಕಾಗಿ ತುಂಬಾ ಮುಖ್ಯವಾದ ಕಾರ್ಯ ಏನಂತಂದ್ರೆ, ನಿಮ್ಮ ಜೀವನ ಬೇರೆ ಏನೂ ಇಲ್ಲ ಪ್ರಿಯರೇ. Praise be God. ಜ್ಞಾನೋಕ್ತಿ 4ನೇ ಅಧ್ಯಾಯ ವಾಕ್ಯ 23 ತೆಗೀರಿ. Proverbs 4:23. ನೀವು ಯಾವ ಈ 4:23 ಅರ್ಥ ಮಾಡ್ಕೊಳ್ತೀರಿ, ನಿಮ್ಮ ಮನಸ್ಸಲ್ಲಿ ಬರುವಂತಹ 420 ಆಲೋಚನೆಗಳನ್ನ ನಾಶಗೊಳಿಸಬಹುದು.
ನಿನ್ನ ಆಲೋಚನೆಗಳ ವಿಷಯದಲ್ಲಿ
ನಿನ್ನ ಆಲೋಚನೆಗಳ ವಿಷಯದಲ್ಲಿ ಎಚ್ಚರಿಕೆಯಿಂದಿರು.
ಎಚ್ಚರಿಕೆಯಿಂದಿರು.
ಸೊ ದೇವರು ಯಾವ್ದ್ರಲ್ಲಿ ಹೇಳ್ತಾ ಇರುವಂತದ್ದು? ನೀನು ಮಾಡುವಂತ ಪಾಪದ ಕಾರ್ಯಗಳನ್ನ ಮಾಡದಂತೆ ಎಚ್ಚರಿಕೆಯಿಂದಿರು. ಈ ರೀತಿ ಹೇಳ್ತಾ ಇದ್ದಾರಾ? ಹಲೋ, ದೇವ್ರು ಈ ರೀತಿ ಹೇಳ್ತಾ ಇದ್ದಾರಾ? ನೀವು ಪಾಪವನ್ನ ಮಾಡದಂತೆ ಎಚ್ಚರಿಕೆ ಆಗಿರಿ, ಈ ರೀತಿ ಹೇಳ್ತಾ ಇದ್ದಾರಾ ದೇವರು? ಹೊರಗಡೆ ಇರೋರು ಕೇಳಿಸ್ತಾ ಇದೆಯಾ? ಆ ರೀತಿ ಹೇಳ್ತಾ ಇದ್ದಾರಾ? ನೋ. ಅವ್ರು ಹೇಳ್ತಿರುವಂತದ್ದು, ನೀನ್ ಏನನ್ನ ಆಲೋಚನೆ ಮಾಡ್ತಾ ಇದೀಯೋ ಆಲೋಚನೆಗಳ ವಿಷಯದಲ್ಲಿ ಎಚ್ಚರಿಕೆಯಿಂದಿರು. Then
ನಿನ್ನ ನಡತೆಯು ನಿನ್ನ ಆಲೋಚನೆಗಳ ಮೇಲೆ ಆಧಾರಗೊಂಡಿದೆ.
God bless you. ಯಾವ ಟ್ರಾನ್ಸ್ಲೇಷನ್ ಅದು? Correct translation, ERV, correct, easy to read version.
ಹಾ. ಹಾ.
ಅಲ್ಲಿ ವಾಕ್ಯ ಹೇಳ್ತದೆ, ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, ವೆರಿ ವೆರಿ ಇಂಪಾರ್ಟೆಂಟ್, ನಿನ್ನ ಆಲೋಚನೆಗಳ ವಿಷಯದಲ್ಲಿ ಬಹು ಎಚ್ಚರಿಕೆಯಿಂದಿರು, ಯಾಕೆಂದ್ರೆ ನಿನ್ನ ನಡತೆಯು ನಿನ್ನ ಆಲೋಚನೆಗಳ ಮೇಲೆ ಅವಲಂಬಿಸಿಕೊಂಡಿದೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, ಪ್ರೈಸ್ ಬಿ ಗಾಡ್. ಯಾಕೆ ಇವತ್ತು ಒಂದು ವ್ಯಕ್ತಿಯ ನಡತೆ ಪಾಪದಲ್ಲಿ ಬಿದ್ದು ಹೋಗುವಂತ ನಡತೆ ಆಗಿದೆ? ಯಾಕೆ ಒಂದು ವ್ಯಕ್ತಿಯ ನಡತೆ ನಾನ್ ಪಾಪ ಅಂತ ಹೇಳುವಾಗ ಬರೀ ಕುಡಿಯುವಂಥದ್ದು, ವ್ಯಭಿಚಾರ ಮಾಡುವಂಥದ್ದು, ಕಳ್ತನ ಮಾಡುವ ಅದ್ರ ಬಗ್ಗೆ ಮಾತ್ರ ಆಲೋಚನೆ ಮಾಡಬೇಡಿ. ಪಾಪ ಎನ್ನುವಂಥದ್ದು ಏನಂತಂದ್ರೆ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಜೀವಿಸುವಂಥದ್ದು.
ದೇವರ ವಾಕ್ಯದೊಂದಿಗೆ ಒಪ್ಪಂದ ಮಾಡಿಕೊಳ್ಳದಿರುವಂಥದ್ದು, ವಿಶ್ವಾಸಕ್ಕೆ ವಿರುದ್ಧವಾದದಲ್ಲೂ ಕೂಡ ಪಾಪ ಎಂಬುದಾಗಿ ಬೈಬಲ್ ಹೇಳ್ತದೆ. ವಿಶ್ವಾಸ ಬರೋದು ಯಾವುದರಿಂದ? ದೇವರ ವಾಕ್ಯದಿಂದ. ಮತ್ತೆ ದೇವರ ವಾಕ್ಯ ವಿರುದ್ಧವಾಗಿ ನಾವು ದೇವರ ವಾಕ್ಯ ವಿರುದ್ಧ ನಡೆಯುವಾಗ ನಮ್ಮ ನಡತೆ ಪಾಪದ ನಡತೆ ಆಗಿರ್ತದೆ. ಯಾಕೆ ಇವತ್ತು praise be God, thank God, ನನ್ನ ನಡತೆ ದೇವರಿಗೆ ಮತ್ತು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಹೋಗ್ತದೆ ಅಂತಂದ್ರೆ ಅದಕ್ಕೆ ಅಡಿಪಾಯ, ಅದನ್ನು ಬಿಲ್ಡ್ ಮಾಡುವಂಥದ್ದು ನನ್ನ ಆಲೋಚನೆ ಆಗಿದೆ. ಅದಕ್ಕಾಗಿ thank god, ಇಡೀ ಭೂಲೋಕದಲ್ಲಿ ಅರಸನಾಗಿದ್ದಂತಹ ಸೋಲಮೋನ್, ಪ್ರೈಸ್ ಗಾಡ್, ಅರಸ, ದೊಡ್ಡ ಜ್ಞಾನವಂತ ಅರಸ, ಅವನ ಮೂಲಕ ದೇವರು ತಿಳಿಸ್ತಾ ಇದ್ದಾರೆ, ಪ್ರೈಸ್ ಗಾಡ್, ನಿಮ್ಮ ಜೀವಿತದಲ್ಲಿ thank god ನಿಮ್ಮ ನಡತೆ ನಿಮ್ಮ ಆಲೋಚನೆಗಳ ಮೂಲಕ, ಆಲೋಚನೆಗಳಿಂದ ಬಿಲ್ಡ್ ಆಗೋದ್ರಿಂದ ನೀವು ಬಹಳ ಎಚ್ಚರಿಕೆಯನ್ನು ಕೊಡ್ಬೇಕಾಗಿರುವುದು ಯಾವ್ದ್ರ ಕಡೆ ಅಂದ್ರೆ ನಿಮ್ಮ ಆಲೋಚನೆಗಳ ಕಡೆ. 24 ಗಂಟೆಯಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವ ಆಲೋಚನೆ ಓಡ್ತಾ ಇದೆ, ಆ ಆಲೋಚನೆಗಳು ದೇವರ ವಾಕ್ಯದ ಪ್ರಕಾರ ಇದೆಯಾ, ದೇವರ ವಾಕ್ಯ ವಿರುದ್ಧವಾಗಿದೆಯಾ? ದೇವರ ವಾಕ್ಯಕ್ಕೆ ಅನುಗುಣವಾಗಿರುವಂತಹ ಆಲೋಚನೆಗಳಾದ್ರೆ ಅದು ದೇವರ ವಾಕ್ಯಕ್ಕೆ ಅನುಗುಣವಾದ ನಡತೆಯನ್ನು ಬಿಲ್ಡ್ ಮಾಡ್ತದೆ, ಕಟ್ಟೆಬ್ಬಿಸ್ತದೆ. ಆ ದೇವರ ವಾಕ್ಯಕ್ಕೆ ಅನುಗುಣವಾದ ನಡತೆಯು, that attitude is the way to your altitude. ಆ ನಡತೆಯು ದೇವರು ನಿಮಗೋಸ್ಕರ ನಿಗದಿ ಮಾಡಿಟ್ಟಿರುವಂತಹ ಆ ದೇವರ ಗುರಿಗೆ ನಿಮ್ಮನ್ನು ಕೊಂಡೊಯ್ಯುವಂತಹ ಮಾರ್ಗವಾಗಿರುತ್ತದೆ, ವೇ, ಹಾದಿ. ಬಟ್ ನಿಮ್ಮ ಆಲೋಚನೆಗಳು ದೇವರ ವಾಕ್ಯ ವಿರುದ್ಧವಾಗಿ ಪ್ರಾಪಂಚಿಕ ಆಲೋಚನೆಗಳಾಗಿದ್ರೆ ಆ ಒಂದೊಂದು ಆಲೋಚನೆಗಳು ಕೂಡ ಸೈತಾನನು ನಿಮಗೋಸ್ಕರ ಯಾವ ಗುರಿ ನಿಗದಿ ಮಾಡಿಟ್ಟಿದ್ದಾನೋ ನಾಶ ಮಾಡುವಂಥದ್ದು, ನಿಮ್ಮ ಭವಿಷ್ಯವನ್ನ ಕೊಲೆ ಮಾಡುವಂಥದ್ದು, ನಿಮ್ಮ ನಾಶ ಮಾಡಿ ನಿಮ್ಮಲ್ಲಿದ್ದ ಇರುವುದನ್ನು ಕದ್ಕೊಂಡು ಹೋಗ್ಲಿಕ್ಕಾಗಿ ಅವನೇನೆಲ್ಲ ಗುರಿಯನ್ನು ಮಾಡಿಟ್ಕೊಂಡಿದ್ದಾನೋ, ಪ್ಲಾನ್ ಮಾಡಿ ಇಟ್ಕೊಂಡಿದ್ದಾನೋ ಅಲ್ಲಿಗೆ ನಿಮ್ಮನ್ನ ಕರೆದುಕೊಂಡು ಹೋಗುವಂತಹ ಹಾದಿಯಾಗಿರ್ತದೆ. ಎರಡು ಕೂಡ ನಿಮ್ ಕೈಲಿ ಇದೆ. ಅದಕ್ಕೆ ದೇವರು ಹೇಳ್ತಿರುವಂತದ್ದು, ಇವನು ಬುದ್ಧಿವಂತ ಜ್ಞಾನವಂತ ಸೋಲಮನ್ ಹೇಳ್ತಿರುವಂತದ್ದು, ಯಾಕೆ thank god ದೇವರು ನನಗೋಸ್ಕರ ಅನುಗ್ರಹಿಸಿಕೊಟ್ಟಂತಹ ಆ ಗುರಿಯನ್ನ ಅಥವಾ ಆ ಒಂದು ಆಶೀರ್ವಾದ ಜೀವಿತವನ್ನ ನಾನು ಭೂಲೋಕದಲ್ಲಿ ಅನುಭವಿಸಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಏನಂತಂದ್ರೆ ನನ್ನ ಆಲೋಚನೆಯನ್ನ ದೇವರೊಂದಿಗೆ, ದೇವರ ವಾಕ್ಯದೊಂದಿಗೆ ಹೇಗೆ ಹೊಂದಾಣಿಕೆ ಮಾಡ್ಕೊಳ್ಬೇಕೆಂಬುದಾಗಿ ಸಿಸ್ಟಮ್ ಗೊತ್ತಿರೋದ್ರಿಂದ ನಾನು ನನ್ನ ನಡತೆಯನ್ನ ದೇವರ ವಾಕ್ಯ ಅನುಗುಣವಾಗಿ ದೈವ ಭಯಭಕ್ತಿಯಲ್ಲಿ ದೇವರಿಗೆ ಇಷ್ಟಪಡುವಂತಹ ಹಾದಿಯಲ್ಲಿ ಇಟ್ಟುಕೊಂಡಿದ್ದೇನೆ. ಆ ದೇವರ ಭಯಭಕ್ತಿಯುಳ್ಳಂತ ನಡತೆಯು ನನ್ನ ದೇವರ ಗುರಿಗೆ ಕೊಂಡೋಗ್ತಾ ಇದೆ. ನಮ್ಮೆಲ್ಲರ ಬಗ್ಗೆನೂ ಕೂಡ ದೇವರು thank god ಮೊದಲೇ ಹೇಳಿದಂತೆ ನಿಮಗೋಸ್ಕರ ದೇವರು ಒಂದು ಒಳ್ಳೆ ಗುರಿಯನ್ನು ಮೊದಲೇ ನಿಗದಿ ಮಾಡಿಟ್ಟಿದ್ದಾರೆ. ಬಟ್ ಆ ಗುರಿಯನ್ನು ತಲುಪಬೇಕಾದ್ರೆ, ಆ ಆಲ್ಟಿಟ್ಯೂಡ್, ಆ ಎತ್ತರಕ್ಕೆ ಹೋಗ್ಬೇಕಾದ್ರೆ ನಿಮ್ಮ attitude is very very important. ನಿಮ್ಮ ನಡತೆ ವೆರಿ ವೆರಿ ಇಂಪಾರ್ಟೆಂಟ್. ನಿಮ್ಮ ನಡತೆ ಬಿಲ್ಡ್ ಆಗ್ಬೇಕಾದ್ರೆ ನಿಮ್ಮ ಆಲೋಚನೆಗಳು ತುಂಬಾ ಮುಖ್ಯವಾದದ್ದು. ಅದಕ್ಕೋಸ್ಕರ ಇನ್ನೊಂದು ಟ್ರಾನ್ಸ್ಲೇಷನ್ ಹೇಳ್ತದೆ, ಫಾರ್ ಅಬೌವ್ ಆಲ್, ಎಲ್ಲದಕ್ಕಿಂತಲೂ ಮೇಲಾಗಿ ನಿಮ್ಮ ಆಲೋಚನೆ ವಿಷಯದಲ್ಲಿ ಜಾಗರೂಕರಿಂದಿರಿ. ನಿಮ್ಮ ಅಗತ್ಯಗಳು, ನಿಮ್ಮ ಬಿಸ್ನೆಸ್, ನಿಮ್ಮ ಗಂಡ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ಐಶ್ವರ್ಯ ಅಥವಾ ನಿಮ್ಮ ಜೀವನದ ಅಗತ್ಯಗಳು, ಇವೆಲ್ಲದಕ್ಕಿಂತಲೂ ಮಿಗಿಲಾಗಿ, ಫಾರ್ ಅಬೌವ್ ಆಲ್, ಎಲ್ಲದಕ್ಕಿಂತ ಟಾಪ್ ಮೋಸ್ಟ್, ಎಲ್ಲಕ್ಕಿಂತ ಮಿಗಿಲಾಗಿ ನೀವು ಯಾವ್ದ್ರ ಕಡೆ ಗಮನ ಕೊಡ್ಬೇಕು ಅಂದ್ರೆ ನೀವೇನನ್ನ ಆಲೋಚನೆ ಮಾಡ್ತೀರಿ ಅದ್ರ ಕಡೆ ಗಮನ ಕೊಡಿ.
ತುಂಬಾ ಮುಖ್ಯವಾದದ್ದು. ಯಾಕೆಂದ್ರೆ ನಿಮ್ಮ ಆಲೋಚನೆ ನಿಮ್ಮ ಜೀವನವನ್ನ ಕಂಟ್ರೋಲ್ ಮಾಡುವಂತಹ ಕೇಂದ್ರ ಬಿಂದು. Praise the Lord.
Praise the Lord.
Hallelujah.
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 But ನಾವು ಅದೊಂದನ್ನು ಬಿಟ್ಟು ಬೇರೆದೆಲ್ಲ ನಾವು ಗಮನ ಕೊಡ್ತೇವೆ. ನನ್ನ ಜೀವನದಲ್ಲಿ ಅದಿಲ್ಲ, ಅದ್ ಹೆಂಗೆ ದೇವ್ರ ಹತ್ರ ಪಡ್ಕೊಳ್ಳೋದು, ನನ್ನ ಜೀವನದಲ್ಲಿ ಇದಿಲ್ಲ, ಇದನ್ನ ಹೆಂಗೆ ದೇವ್ರ ಹತ್ರ ಪಡ್ಕೊಳ್ಳುವಂಥದ್ದು, thank god, ಅಥವಾ ನಾನು ಸೇವೆ ಮಾಡ್ತಿದ್ದೇನೆ, ಇನ್ನು ಎಲ್ಲ ಕಡೆ ಹೋಗಿ ಯಾವ ತರ ಸೇವೆ ಮಾಡೋದು, ಇನ್ನು ಯಾಕೆ ನನಗೆ ವಿರೋಧಗಳು ಬರ್ತದೆ, ಜಸ್ಟ್ ಅದನ್ನ ಯಾವ ತರ ಜಯಿಸೋದು, ಎಲ್ಲ ಕಡೆ ಗಮನ ಕೊಡ್ತೇವೆ. ಬಟ್ ಇವುಗಳೆಲ್ಲ ಸೆಕೆಂಡರಿ. ಪ್ರೈಮರಿ ಥಿಂಗ್, ಮುಖ್ಯವಾದ ಭಾಗ ಏನಂತಂದ್ರೆ, ನನ್ನ ಆಲೋಚನೆ ದೇವ್ರ ವಾಕ್ಯ ಪ್ರಕಾರ ಇದೆಯಾ, ದೇವ್ರ ವಾಕ್ಯ ವಿರುದ್ಧವಾಗಿದೆಯಾ? ದೇವರ ವಾಕ್ಯ ಪ್ರಕಾರ ಇದ್ರೆ ಏನೆಲ್ಲ ತಡೆಗೋಡೆಗಳಿದೆಯೋ ಆ ತಡೆಗೋಡೆಗಳು ಎಷ್ಟೇ ಬಂಡೆಕಲ್ಲಿನ ರೀತಿಯಲ್ಲಿ ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳ ರೀತಿಯಲ್ಲಿ ಬೆಳೆದಿರ್ಬೋದು. ಬಟ್ ಆದ್ರೆ ಆ ಬೆಟ್ಟ ಗುಡ್ಡಗಳು, thank god, ನಿಮ್ಮ ಮನಸ್ಸು ದೇವರ ವಾಕ್ಯ ಪ್ರಕಾರ ಆಲೋಚನೆ ಮಾಡುತ್ತಾ ನಿಮ್ಮ ಮನಸ್ಸು ದೇವರ ಪ್ರಸನ್ನದಲ್ಲಿದ್ರೆ, ಕೀರ್ತನೆ 97:5 ಹೇಳ್ತದೆ, ಪ್ರಭುವಿನ ಪ್ರಸನ್ನತೆಯಲ್ಲಿ ಯಾವುದೇ ಬೆಟ್ಟ ಗುಡ್ಡಗಳಿದ್ರು ಕೂಡ ಬೆಟ್ಟ ಗುಡ್ಡ ಅಲ್ಲ, ಗುಡ್ಡಗಳು ಮೇಣಂತೆ ಕರಗೋಗ್ತದೆ. ಈವನ್ ನೀವು ಅದ್ರ ಕಡೆ ಗಮನ ಕೊಡದೆ ಹೋದ್ರು ಕೂಡ. ಬೈಬಲ್ ಹೇಳ್ತಲ್ಲ, ದೇವರು ನಿಮ್ಮ ಜೀವನದಲ್ಲಿ ಬರುವಂತ ಬೆಟ್ಟ ಗುಡ್ಡಗಳ ಕಡೆ ಆಲೋಚನೆ ಮಾಡಿ ಗಮನ ಕೊಡಿ ಅಂತ ಹೇಳ್ತಲ್ಲ. No, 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 no. ಆ ಬೆಟ್ಟ ಗುಡ್ಡಗಳಿದ್ರು ಕೂಡ, ಸಮಸ್ಯೆಗಳಿದ್ರು ಕೂಡ, ಅದರ ಮಧ್ಯದಲ್ಲಿ ನಿಮ್ಮ ಆಲೋಚನೆ ಕಡೆ ಬಹಳ ಜಾಗರೂಕತೆಯಿಂದ ನಿಗಾವಹಿಸಿ. ಹಾಲೆಲೂಯ.
Hallelujah.
ಆಗ ನಿಮ್ಮ ನಡತೆಯನ್ನು ಕಂಟ್ರೋಲ್ ಮಾಡೋದು ಯಾವುದು?
ನಮ್ಮ ಆಲೋಚನೆ.
ನಮ್ಮ ಆಲೋಚನೆ, ನಮ್ಮ ಆಲೋಚನೆ.